ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಾಸನ ಹಾಗೂ ತಾಲೂಕು ಘಟಕ ಬೇಲೂರು ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜಿಲ್ಲಾದ್ಯಂತ ಮಳೆಯಿಂದ ಹಾನಿಯಾದ ಮನೆಗಳಿಗೆ ತಾತ್ಕಾಲಿಕ ಪರಿಹಾರ ನೀಡುವ ಕಾರ್ಯಕ್ರಮದ ಅಡಿಯಲ್ಲಿ ಬೇಲೂರು ತಾಲೂಕಿನ ತೀವ್ರ ಹಾನಿಗೊಳಗಾದ 10 ಮನೆಗಳಿಗೆ ಪರಿಹಾರದ ಕಿಟ್ಗಳನ್ನು ವಿತರಿಸಲಾಯಿತು. ಹೌದು, ಬೇಲೂರು ತಾಲೂಕಿನ ಬಿಕ್ಕೋಡು, ಅರೆಹಳ್ಳಿ, ಸೋಮನಹಳ್ಳಿ, ಕೆಸಗೋಡು, ತಗರೆ, ಬೇಲೂರಿನ ಜೈಭೀಂ ಬೀದಿ, ಹಳೆಬೀಡಿನ ದ್ಯಾಪನಹಳ್ಳಿ, ಇಂಟಿ ತೊಳಲು ಸೇರಿದಂತೆ ಮತ್ತಿತರ ಭಾಗದಲ್ಲಿ ತೀವ್ರ ಹಾನಿಗೊಳಗಾದ ಮನೆಗಳನ್ನು ಗುರುತಿಸಿ ಫಲಾನುಭವಿಗಳ ಮನೆಗೆ ರೆಡ್ ಕ್ರಾಸ್ ತಂಡ ತೆರಳಿ ಆತ್ಮಸ್ಥೈರ್ಯ ತುಂಬುವ ಕೆಲಸ ಮಾಡಲಾಯಿತು. ಫಲಾನುಭವಿಗಳನ್ನು ಗುರುತಿಸಿ ಸೌಲಭ್ಯ ತಲುಪಿಸುವಲ್ಲಿ ಗ್ರಾಮ ಲೆಕ್ಕಿಗರು, ಗ್ರಾಮ ಸಹಾಯಕರು ಜೊತೆಯಾದರು. ಹಾಸನ ರೆಡ್ ಕ್ರಾಸ್ ಘಟಕದ ಜಿಲ್ಲಾ ಸಭಾಪತಿ ಹೆಮ್ಮಿಗೆ ಮೋಹನ್ ರವರ ಮಾರ್ಗದರ್ಶನದಲ್ಲಿ ಜಿಲ್ಲಾ ನಿರ್ದೇಶಕರಾದ ಅಂಜದ್ ಖಾನ್, ಕೆಟಿ ಜಯಶ್ರೀ, ಎಚ್ಡಿ ಕುಮಾರ್ ಹಾಗೂ ಬೇಲೂರು ತಾಲೂಕು ರೆಡ್ ಕ್ರಾಸ್ ಸಭಾಪತಿಗಳಾದ ರವಿಕುಮಾರ್ ಬಲ್ಲೇನಹಳ್ಳಿ ಹಾಜರಿದ್ದರು.
ಹಾಸನ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಾಸನ ಹಾಗೂ ಬೇಲೂರು ತಾಲೂಕು ಘಟಕದ ವತಿಯಿಂದ ಏನು ಅತಿವೃಷ್ಟಿಯಾಗಿದೆ ಬೇಲೂರು ತಾಲೂಕಿನಲ್ಲಿ, ಅದ್ರ ಜೊತೆಗೆ ಹಾಸನ ಜಿಲ್ಲೆಯಲ್ಲಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲೂ ಈ ಕಾರ್ಯಕ್ರಮ ನಡೀತಾ ಇದೆ. ಅದರ ಪ್ರಯುಕ್ತವಾಗಿ ಇವತ್ತು ಬೇಲೂರು ತಾಲೂಕಿನಲ್ಲಿ ತಾಲೂಕು ಘಟಕ ಹಾಗೂ ಜಿಲ್ಲಾ ಘಟಕದ ವತಿಯಿಂದ ಯಾರು ಮನೆಯನ್ನು ಸಂಪೂರ್ಣವಾಗಿ ಕಳ್ಕೊಂಡಿದ್ದಾರೆ ಅವರಿಗೆ ತಕ್ಷಣವಾಗಿ ಸಾಕಾರವಾಗುವಂತಹ ಸಣ್ಣ ಪುಟ್ಟ ವಸ್ತುಗಳನ್ನು ನಾವು ಇವತ್ತು ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಳೆದ ವರ್ಷವೂ ಸಹ 15 ಮನೆಗಳಿಗೆ ಬೇಲೂರು ತಾಲೂಕಿನಲ್ಲಿ ಈ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಮನೆ ತಹಶೀಲ್ದಾರ್ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಹಕಾರದಲ್ಲಿ ಕಾರ್ಯಕ್ರಮ ಮಾಡಲಾಗಿತ್ತು. ಇವತ್ತು ಸಹ ಬೇಲೂರು ತಾಲೂಕಿನಲ್ಲಿ 10 ಮನೆಗಳನ್ನು ನಾವು ಇವತ್ತು ಗುರುತಿಸಿ ಅವರಿಗೆ ಸಣ್ಣ ಪುಟ್ಟದ ಈಗ ಒಂದು ಅಡುಗೆ ಮಾಡ್ಕೊಳ್ಳಿಕ್ಕೆ ಪಾತ್ರೆಗಳಿರ್ಬೋದು, ಅವರಿಗೆ ಸ್ವಲ್ಪ ದಿನಸಿ ವಸ್ತುಗಳಿರ್ಬೋದು, ಟಾರ್ಪಲ್ ಇರ್ಬೋದು, ಹಾಗೂ ಹೈಜಿನಿಕ್ ಕಿಟ್ ಇರ್ಬೋದು, ಟೂತ್ ಪೇಸ್ಟಿಂದ ಹಿಡಿದು ಸೋಪು ಮತ್ತು ಬ್ರಷ್ ಇದನ್ನು ಒದಗಿಸ್ಕೊಡ್ತಾ ಇದ್ದೀವಿ. ಬ್ಲಾಂಕೆಟ್ಟು ಮತ್ತು ಟವಲ್ಗಳನ್ನು ಸಹ ಕೊಡ್ತಾ ಇದ್ದೀವಿ. ಇದು
ಬ್ಯಾಡಿ.
ಹೌದು, ಮತ್ತೆ ಇಷ್ಟೊಂದು ಬಿದ್ದಿದೆ, ನೀವು ಹೆಂಗಿರ್ತೀರಾ?
ಅಲ್ಲ, ಈಗ ನಿಮ್ ಜೊತೆ ಇಲ್ಲಿ ಯಾರಿದ್ದಾರೆ ಈಗ?
ನಮ್ಮ ಹೆಂಗಸರಿರ್ತಾರವ, ಅಲ್ಲಿ ಸ್ನಾನ ಮಾಡ್ತಿದ್ದಾರೆ.
ಸ್ಥಾನಕ್ಕೆ ಹಾಂ.
ಹಾ, ಸರಿ ಸರಿ ಸರಿ.
ಈ ಇಷ್ಟೊತ್ತಂತ ಕಾಯ್ದ್ರು, ಈಗ ಹೋದ್ರು ಬಟ್ಟೆ,
ಹಾ, ಇರ್ಲಿ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ.
ಹ್ಞೂ,
ಈಗ ಬಂದ್ಬಿಡ್ತಾರೆ.
ನೀವು ಮನೆ ಹತ್ರ ಇರೋದಷ್ಟೇ.
ಅವ್ರನ್ನೂ ಕರೆಯೋಣ.
ಕೆಲಸ ಏನು ಕೆಲಸ ಮಾಡ್ತಾರೆ ಮನೆಯವರು?
ಮನೆಯವರು ಸ್ವಾಮಿ ಕೂಲಿ ನಾಲಿ ಕೌದಿ ಹೊಲಿಯಕ್ಕೆ ಹೋಗೋದು ಅಷ್ಟೇ ಸರ್.
ಹಾಂ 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 ಹಾಂ. ಮಗ?
ಮಗನು ಅವನು ಕೂಲಿ ಹೋಗ್ತಾನೆ, ಈ ಟೆಂಟಲ್ಲಿದ್ದಾನೆ.
ಹಾಂ ಹಾಂ ಹಾಂ
ಅಲ್ಲ, ಈಗ ವಾಸ ಮಾಡ್ಲಿಕ್ಕೆ ಇಲ್ಲೇ ಇದ್ದೀರಾ? ಇಲ್ಲೇ ವಾಸ ಇದ್ದೀರಾ ನೀವೀಗ?
ಇಲ್ಲ, ಇಲ್ಲೇ ಇದ್ದಾರೆ ಈಗ.
ಇಲ್ಲೇ ಇದ್ದೀವಿ.
ಹಾ
ಇದ್ರೊಳಗೆ ಇದ್ದೀವಿ, ಶೆಂಟ್ ಹಾಕಿದೆ,
ಹಾ
ಹಾಂ ಹಾಂ ಹಾಂ
ಈ ಶೀಟ್ ಹಾಕಿ ಅದ್ರೊಳಗೆ ಇದ್ದೀವಿ ನೋಡಿ.
ಹಾ ಹಾ.
ಹಾಂ
ಈಗ ಇದ್ರೊಳಗೆ ಮಗ ಇದ್ದಾರೆ.
ಈಗ ಅವರು ಬೇರೆ
ಹಾಂ
ಏನ್ ಕೆಲ್ಸಕ್ಕೆ ಹೋಗ್ತಾರೆ?
ಶುಂಠಿ ಕೆಲಸಕ್ಕೆ ಅದು ಇದು ಕೆಲಸಕ್ಕೆ
ಹಾಂ.
ಈಗ ಇಬ್ರಿಗೂ ಮನೆ ಇಲ್ವಾ?
ಹೋಗ್ತಾರೆ. ಇಲ್ಲ ಇಲ್ಲ,
ಈಗ ವಾಸ ಇರೋ ಮನೆ ಬಿದ್ದೋಗಿದೆ.
ಅವನು ವಾಸ ಇಲ್ಲ.